Hi friends, welcome back to the channel. ಪಕ್ಕದ ಮನೆ ಸುಂದರಿ ಜೊತೆ ಮಳೆಯಲ್ಲಿ ಅವಳ ಮಲ್ಲಿಗೆ ಹೂವಿನ ವಾಸನೆ ಮತ್ತೇರಿಸಿತು. ಇಬ್ಬರು ಸೇರಿ ಮಸ್ತ್ ಮಜಾ ಮಾಡಿದೆವು. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ.
ಭಾರತದ ಪ್ರಮುಖ ಜ್ಯೋತಿಷ್ಯರು ಪಂಡಿತ್ ಶ್ರೀ ಸಹದೇವ್ ಭಟ್ ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ ಇನ್ನಿತರೆ ಯಾವುದೇ ಗುಪ್ತ ಸಮಸ್ಯೆಯಾಗಿರಲಿ ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿ ಕೊಡಲಾಗುತ್ತದೆ. ಬೆಂಗಾಳಿ ಅಗೋರಿ ನಾಗಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ಸಹದೇವ್ ಭಟ್ ಅವರಿಗೆ ಈಗಲೇ ಕರೆ ಮಾಡಿ 9008899112.
ಬೆಳಗಿನ ಜಾವ 6 ಗಂಟೆ. ಅರ್ಜುನ್ ತನ್ನ ಮನೆಯ ಬಾಲ್ಕನಿಯಲ್ಲಿ ನಿಂತು ಕಾಫಿ ಕುಡಿಯುತ್ತಿದ್ದ. ಬೆಂಗಳೂರಿನ ವಾತಾವರಣ ತಂಪಾಗಿತ್ತು. ಅಷ್ಟರಲ್ಲಿ ಅವನ ಪಕ್ಕದ ಮನೆಯ ಬಾಲ್ಕನಿಯಲ್ಲಿ ಮಲ್ಲಿಕಾ ಕಾಣಿಸಿಕೊಂಡಳು. ಅವಳ ತಲೆಯ ತುಂಬಾ ಮಲ್ಲಿಗೆ ಹೂವು. ಆ ಹೂವಿನ ಪರಿಮಳ ಅರ್ಜುನನ ಮೂಗಿಗೆ ಬಡಿಯಿತು. ಶುಭೋದಯ ಮಲ್ಲಿಕಾ, ಅರ್ಜುನ್ ನಗುತ್ತಾ ಹೇಳಿದ. ಶುಭೋದಯ ಅರ್ಜುನ್. ಇವತ್ತು ಬೇಗ ಎದ್ದ ಹಾಗಿದೆಯಲ್ಲ, ಮಲ್ಲಿಕಾ ಕೇಳಿದಳು. ಹೌದು, ಸ್ವಲ್ಪ ಕೆಲಸವಿತ್ತು. ನಿಮ್ಮ ತಲೆ ತುಂಬಾ ಮಲ್ಲಿಗೆ ಹೂವು ಚೆನ್ನಾಗಿ ಕಾಣುತ್ತಿದೆ, ಅರ್ಜುನ್ ಹೊಗಳಿದ. ಮಲ್ಲಿಕಾ ನಾಚಿಕೊಂಡು ತಲೆ ತಗ್ಗಿಸಿದಳು. ಧನ್ಯವಾದಗಳು. ನಮ್ಮ ಮನೆಯ ಗಿಡದಲ್ಲಿ ಬಿಟ್ಟ ಹೂವು ಇದು. ನನಗೊಂದು ಕೊಡ್ತೀರಾ? ಅರ್ಜುನ್ ಕೇಳಿದ. ಖಂಡಿತ ಎಂದು ಮಲ್ಲಿಕಾ ಒಂದು ಹೂವನ್ನು ಕಿತ್ತು ಅರ್ಜುನನಿಗೆ ಕೊಟ್ಟಳು. ನಿಮ್ಮ ಕೈ ತುಂಬಾ ತಣ್ಣಗಿದೆಯಲ್ಲ, ಕಾಫಿ ಕುಡೀತೀರಾ? ಅರ್ಜುನ್ ಕೇಳಿದ. ಬೇಡ, ನಾನು ಕುಡಿದಿದ್ದೇನೆ, ಮಲ್ಲಿಕಾ ಉತ್ತರಿಸಿದಳು. ನಾನು ಕಾಫಿ ಮಾಡಿಕೊಡುತ್ತೇನೆ, ಒಂದು ನಿಮಿಷ ಬನ್ನಿ ಎಂದು ಅರ್ಜುನ್ ಹೇಳಿದ. ಮಲ್ಲಿಕಾ ಸ್ವಲ್ಪ ಯೋಚಿಸಿ ಒಪ್ಪಿಕೊಂಡಳು. ಅರ್ಜುನ್ ಅವಳಿಗಾಗಿ ಕಾಫಿ ತರಲು ಒಳಗೆ ಹೋದ. ಮಲ್ಲಿಕಾ ನಿಂತು ಸುತ್ತಲೂ ನೋಡುತ್ತಿದ್ದಳು. ಅರ್ಜುನನ ಮನೆಯ ಬಾಲ್ಕನಿ ತುಂಬಾ ಚೆನ್ನಾಗಿತ್ತು. ಸಣ್ಣ ಗಿಡಗಳು, ಒಂದು ತೂಗು ಕುರ್ಚಿ ಎಲ್ಲವೂ ಅಚ್ಚುಕಟ್ಟಾಗಿತ್ತು. ಅರ್ಜುನ್ ಕಾಫಿ ತಂದು ಅವಳಿಗೆ ಕೊಟ್ಟ. ಬಿಸಿ ಬಿಸಿಯಾದ ಕಾಫಿ ಕುಡಿಯಿರಿ, ಆಮೇಲೆ ಚಳಿ ಅನ್ನಿಸುವುದಿಲ್ಲ ಎಂದನು. ಮಲ್ಲಿಕಾ ಒಂದು ಗುಟುಕು ಕುಡಿದು, ತುಂಬಾ ಚೆನ್ನಾಗಿದೆ ಕಾಫಿ. ನೀವು ಚೆನ್ನಾಗಿ ಕಾಫಿ ಮಾಡುತ್ತೀರಿಯೇ ಎಂದಳು. ನಾನು ಎಲ್ಲವನ್ನೂ ಚೆನ್ನಾಗಿ ಮಾಡುತ್ತೇನೆ, ಅರ್ಜುನ್ ಕಣ್ಣು ಹೊಡೆದು ಹೇಳಿದ. ಮಲ್ಲಿಕಾ ನಗುತ್ತಾ, ಅದು ನಿಜ ಇರಬಹುದು ಎಂದಳು. Double meaning joke. Arjun, ನಿಮ್ಮ ಸೀರೆ ತುಂಬಾ ಚೆನ್ನಾಗಿದೆ, ಎಲ್ಲಿ ತಗೊಂಡಿದ್ದು? ಮಲ್ಲಿಕಾ, ಇದು ನನ್ನ ಅತ್ತೆ ತಂದಿದ್ದು. ನಿಮಗೆ ಇಷ್ಟ ಆಯ್ತಾ? ಅರ್ಜುನ್, ಇಷ್ಟವಾಯಿತಾ ಅಂತ ಕೇಳಬೇಡಿ, ನನ್ನ ಕಣ್ಣು ಅದನ್ನೇ ನೋಡುತ್ತಿದೆ. ಒಂದು ವಾರ ಕಳೆಯಿತು. ಅರ್ಜುನ್ ಮತ್ತು ಮಲ್ಲಿಕಾ ಪ್ರತಿದಿನ ಬಾಲ್ಕನಿಯಲ್ಲಿ ಭೇಟಿಯಾಗುತ್ತಿದ್ದರು. ಅವರ ನಡುವೆ ಒಂದು ರೀತಿಯ ಸ್ನೇಹ ಬೆಳೆದಿತ್ತು. ಒಂದು ದಿನ ಮಲ್ಲಿಕಾ ಅರ್ಜುನನಿಗೆ ಊಟಕ್ಕೆ ಕರೆದಳು. ನಾನು ಒಬ್ಬನೇ ಇರೋದು. ನನಗೆ ಅಡುಗೆ ಮಾಡುವುದು ಅಷ್ಟಾಗಿ ಬರುವುದಿಲ್ಲ. ನಿಮ್ಮ ಊಟ ತುಂಬಾ ರುಚಿಯಾಗಿರುತ್ತೆ ಅಂತ ಕೇಳಿದ್ದೇನೆ, ಅರ್ಜುನ್ ಹೇಳಿದ.
ಮಲ್ಲಿಕಾ ನಗುತ್ತಾ, ಖಂಡಿತ ಬನ್ನಿ. ನಾನು ನಿಮಗಾಗಿ ವಿಶೇಷವಾಗಿ ಅಡುಗೆ ಮಾಡುತ್ತೇನೆ. ಸಂಜೆ ಅರ್ಜುನ್ ಮಲ್ಲಿಕಾ ಮನೆಗೆ ಹೋದ. ಅವಳು ಅಡುಗೆ ಮನೆಯಲ್ಲಿ ಏನೋ ಮಾಡುತ್ತಿದ್ದಳು. ಮನೆಯ ತುಂಬಾ ಸಾರು ಮತ್ತು ಪಲ್ಯದ ಘಮಲು. ಏನು ಮಾಡುತ್ತಿದ್ದೀರಿ? ಅರ್ಜುನ್ ಕೇಳಿದ. ಬನ್ನಿ ನೋಡಿ. ಇವತ್ತು ನಿಮಗೆ ಇಷ್ಟವಾಗುವಂತಹ ಊಟ ಮಾಡುತ್ತಿದ್ದೇನೆ, ಮಲ್ಲಿಕಾ ಹೇಳಿದಳು. ಅರ್ಜುನ್ ಅಡುಗೆ ಮನೆಗೆ ಹೋದ. ಮಲ್ಲಿಕಾ ಸ್ಟೌವ್ ಹತ್ತಿರ ನಿಂತು ಅಡುಗೆ ಮಾಡುತ್ತಿದ್ದಳು. ಅವಳ ಬೆವರು ಹಣೆಯ ಮೇಲೆ ಜಿನುಗುತ್ತಿತ್ತು. ನೀವು ತುಂಬಾ ಹಾಟ್ ಆಗಿದ್ದೀರಿ. ಫ್ಯಾನ್ ಹಾಕಲಾ? ಅರ್ಜುನ್ ಕೇಳಿದ. ಮಲ್ಲಿಕಾ ನಗುತ್ತಾ, ಬೇಡ, ಪರವಾಗಿಲ್ಲ, ಸ್ವಲ್ಪ ಹೊತ್ತಿಗೆ ಮುಗಿಯುತ್ತದೆ ಎಂದಳು. ಅರ್ಜುನ್ ಅವಳ ಹತ್ತಿರ ನಿಂತು ನೋಡುತ್ತಿದ್ದ. ಅವಳು ಮಾಡುವ ಪ್ರತಿಯೊಂದು ಕೆಲಸವನ್ನು ಗಮನಿಸುತ್ತಿದ್ದ. ನಿಮ್ಮ ಕೈ ತುಂಬಾ ರುಚಿಯಾಗಿದೆ ಅಂತ ಎಲ್ಲರೂ ಹೇಳ್ತಾರೆ, ನಿಜಾನಾ? ಅರ್ಜುನ್ ಕೇಳಿದ. ನಾನು ಮಾಡೋ ಅಡುಗೆ ತಿಂದ ಮೇಲೆ ನೀವೇ ಹೇಳಬೇಕು, ಮಲ್ಲಿಕಾ ಕಣ್ಣು ಹೊಡೆದು ಹೇಳಿದಳು. ಊಟ ಆದ ಮೇಲೆ ಅರ್ಜುನ್, ನಿಜವಾಗ್ಲೂ ನಿಮ್ಮ ಕೈ ರುಚಿ ಅದ್ಭುತವಾಗಿದೆ. ನಾನು ಯಾವತ್ತೂ ಇಷ್ಟು ರುಚಿಯಾದ ಊಟ ತಿಂದಿರಲಿಲ್ಲ ಎಂದನು. ಮಲ್ಲಿಕಾ ನಾಚಿಕೊಂಡು, ಧನ್ಯವಾದಗಳು. ನಿಮಗೆ ಇಷ್ಟ ಆಯ್ತು ಅಂದ್ರೆ ನನಗೆ ಸಂತೋಷ ಎಂದಳು. Double meaning joke. Mallika, ಏನ್ ಅರ್ಜುನ್, ಊಟ ಚೆನ್ನಾಗಿತ್ತಾ? ಅರ್ಜುನ್, ಊಟ ಮಾತ್ರ ಅಲ್ಲ, ನೀವು ಬಡಿಸಿದ ರೀತಿ ಕೂಡ ತುಂಬಾ ಚೆನ್ನಾಗಿತ್ತು. ಮಲ್ಲಿಕಾ, ಅಯ್ಯೋ ಸುಮ್ನಿರಿ, ನಾಚಿಕೆ ಆಗುತ್ತೆ. ಕೆಲವು ದಿನಗಳ ನಂತರ ಒಂದು ಸಂಜೆ ಮಳೆ ಜೋರಾಗಿ ಬರುತ್ತಿತ್ತು. ಅರ್ಜುನ್ ತನ್ನ ಮನೆಯಲ್ಲಿ ಕುಳಿತುಕೊಂಡು ಟಿವಿ ನೋಡುತ್ತಿದ್ದ. ಕರೆಂಟ್ ಹೋಯಿತು. ಅವನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅಷ್ಟರಲ್ಲಿ ಮಲ್ಲಿಕಾ ಅವನ ಮನೆಗೆ ಬಂದಳು. ಅವಳ ಕೈಯಲ್ಲಿ ಒಂದು ಕ್ಯಾಂಡಲ್ ಇತ್ತು. ಕರೆಂಟ್ ಹೋಯ್ತಾ? ಅವಳು ಕೇಳಿದಳು. ಹೌದು, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಅರ್ಜುನ್ ಹೇಳಿದ. ನಾನು ಕ್ಯಾಂಡಲ್ ತಂದಿದ್ದೇನೆ. ಬನ್ನಿ, ನಾವು ಮಾತನಾಡೋಣ, ಮಲ್ಲಿಕಾ ಹೇಳಿದಳು. ಅರ್ಜುನ್ ಅವಳನ್ನು ಒಳಗೆ ಕರೆದ. ಕ್ಯಾಂಡಲ್ ಬೆಳಕಿನಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಮಳೆ ಸದ್ದನ್ನು ಹೊರತುಪಡಿಸಿ ಬೇರೆ ಯಾವ ಶಬ್ದವೂ ಕೇಳಿಸುತ್ತಿರಲಿಲ್ಲ. ಈ ವಾತಾವರಣ ತುಂಬಾ ರೊಮ್ಯಾಂಟಿಕ್ ಆಗಿದೆ ಅಲ್ವಾ? ಅರ್ಜುನ್ ಕೇಳಿದ. ಮಲ್ಲಿಕಾ ನಾಚಿಕೊಂಡು ತಲೆ ತಗ್ಗಿಸಿದಳು. ಹೌದು ಎಂದು ಹೇಳಿದಳು. ಅರ್ಜುನ್ ಅವಳ ಹತ್ತಿರ ಸರಿದು ಕುಳಿತ. ಅವರ ಭುಜಗಳು ತಾಗಿದವು. ಮಲ್ಲಿಕಾ ಸ್ವಲ್ಪ ಜಾಗರೂಕತೆಯಿಂದ ನೋಡಿದಳು, ಆದರೆ ದೂರ ಸರಿಯಲಿಲ್ಲ. ನಾನು ನಿಮಗೆ ಒಂದು ವಿಷಯ ಹೇಳಬೇಕೆಂದಿದ್ದೇನೆ, ಅರ್ಜುನ್ ಹೇಳಿದ. ಏನು? ಮಲ್ಲಿಕಾ ಕೇಳಿದಳು. ನನಗೆ ನಿಮ್ಮ ಮೇಲೆ ಒಂದು ರೀತಿಯ ಆಕರ್ಷಣೆ ಇದೆ, ಅರ್ಜುನ್ ಹೇಳಿದ.
ಮಲ್ಲಿಕಾ ಕಣ್ಣುಗಳು ದೊಡ್ಡದಾದವು. ಅವಳು ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅರ್ಜುನ್ ಅವಳ ಕೈಗಳನ್ನು ಹಿಡಿದ. ಅವಳ ಕೈಗಳು ತಣ್ಣಗಾಗಿದ್ದವು. ನನಗೆ ಗೊತ್ತು ಇದು ತಪ್ಪು ಅಂತ. ಆದರೂ ನಾನು ನಿಮಗೆ ಹೇಳಲೇಬೇಕೆಂದು ಅನಿಸಿತು, ಅರ್ಜುನ್ ಹೇಳಿದ. ಮಲ್ಲಿಕಾ ಅವನ ಕಣ್ಣುಗಳನ್ನು ನೋಡಿದಳು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಪ್ರೀತಿ ಕಾಣಿಸುತ್ತಿತ್ತು. ಅವಳು ತನ್ನ ಕೈಗಳನ್ನು ಅವನ ಕೈಯಿಂದ ಬಿಡಿಸಿಕೊಳ್ಳಲಿಲ್ಲ. ಅವರು ಸ್ವಲ್ಪ ಹೊತ್ತು ಹಾಗೆಯೇ ಕುಳಿತರು. ಮಳೆ ಜೋರಾಗಿ ಬರುತ್ತಿತ್ತು. ಅವರ ಉಸಿರಾಟದ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅರ್ಜುನ್ ಅವಳ ಹತ್ತಿರಕ್ಕೆ ಬಂದ. ಅವರ ತುಟಿಗಳು ಒಂದಕ್ಕೊಂದು ತಾಗಿದವು. Double meaning joke. Arjun, ಮಳೆ ಬರ್ತಾ ಇದೆ, ಒಳಗೆ ಹೋಗೋಣವಾ? ಮಲ್ಲಿಕಾ, ಮಳೆಲಿ ನೆನೆಯೋಕೆ ನನಗೂ ಇಷ್ಟಾನೇ, ಆದ್ರೆ ನೆಗಡಿ ಬಂದ್ರೆ ಕಷ್ಟ. ಅರ್ಜುನ್, ನೆಗಡಿ ಬರದೇ ಇರೋ ತರ ನಾನು ನೋಡ್ಕೊಳ್ತೀನಿ. ಮರುದಿನ ಮಳೆ ನಿಂತು ಹೋಗಿತ್ತು. ಅರ್ಜುನ್ ಮಲ್ಲಿಕಾಳಿಗಾಗಿ ಕಾಯುತ್ತಿದ್ದ. ಅವಳು ಎಂದಿನಂತೆ ಬಾಲ್ಕನಿಗೆ ಬಂದಳು. ಅವರಿಬ್ಬರೂ ಮೌನವಾಗಿ ಕುಳಿತಿದ್ದರು. ಕ್ಷಮಿಸಿ ಮಲ್ಲಿಕಾ, ನಿನ್ನೆ ನಾನು ತಪ್ಪು ಮಾಡಿದೆ, ಅರ್ಜುನ್ ಹೇಳಿದ. ನಾನು ಏನು ಯೋಚಿಸಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ಮಲ್ಲಿಕಾ ಹೇಳಿದಳು. ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ ಅಂತ ಹೇಳಲು ಸಾಧ್ಯವಿಲ್ಲ, ಆದರೆ ನಿಮ್ಮ ಮೇಲೆ ಒಂದು ರೀತಿಯ ಮೋಹ ಇದೆ. ನೀವು ನನ್ನ ಜೀವನದಲ್ಲಿ ವಿಶೇಷವಾದ ವ್ಯಕ್ತಿ, ಅರ್ಜುನ್ ಹೇಳಿದ. ಮಲ್ಲಿಕಾ ಅವನ ಕಣ್ಣುಗಳನ್ನು ನೋಡಿದಳು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಬೇಷರತ್ತಾದ ಪ್ರೀತಿ ಕಾಣಿಸುತ್ತಿತ್ತು. ನನಗೂ ನಿಮ್ಮ ಬಗ್ಗೆ ಅದೇ ರೀತಿ ಅನಿಸುತ್ತಿದೆ, ಅವಳು ಹೇಳಿದಳು. ಅರ್ಜುನ್ ನಗುತ್ತಾ ಅವಳ ಕೈಗಳನ್ನು ಹಿಡಿದ. ಇವತ್ತು ನಾನು ನಿಮಗೆ ಒಂದು ಸರ್ಪ್ರೈಸ್ ಕೊಡುತ್ತೇನೆ, ಅವನು ಹೇಳಿದ. ಸಂಜೆ ಅರ್ಜುನ್ ಮಲ್ಲಿಕಾ ಮನೆಗೆ ಹೋದ. ಅವಳು ಒಂದು ಹೊಸ ಸೀರೆ ಉಟ್ಟುಕೊಂಡಿದ್ದಳು. ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅರ್ಜುನ್ ಅವಳನ್ನು ಒಂದು ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋದ. ಅವರು ಅಲ್ಲಿ ಊಟ ಮಾಡಿದರು, ಮಾತನಾಡಿದರು ಮತ್ತು ತುಂಬಾ ನಕ್ಕರು. ಮನೆಗೆ ವಾಪಸ್ಸು ಬರುವಾಗ ಅರ್ಜುನ್ ಒಂದು ಕಲ್ಲಂಗಡಿ ಹಣ್ಣನ್ನು ತಂದ. ಇದೇಕೆ? ಮಲ್ಲಿಕಾ ಕೇಳಿದಳು. ಇದು ನಮ್ಮಿಬ್ಬರಿಗೂ ಸಿಹಿ, ಅರ್ಜುನ್ ಉತ್ತರಿಸಿದ. ಮನೆಗೆ ಬಂದ ಮೇಲೆ ಅರ್ಜುನ್ ಕಲ್ಲಂಗಡಿ ಹಣ್ಣನ್ನು ಕತ್ತರಿಸಿದ. ಅದರ ವಾಸನೆ ಮನೆಯ ತುಂಬಾ ಹರಡಿತು. ಅವರು ಇಬ್ಬರೂ ಹಣ್ಣನ್ನು ತಿಂದರು. ಆ ಸಿಹಿ ಹಣ್ಣಿನ ರಸ ಅವರ ತುಟಿಗಳಿಗೆ ತಾಗಿದಾಗ ಅವರ ಕಣ್ಣುಗಳು ಮಾತನಾಡಿದವು. ಇಬ್ಬರೂ ಹತ್ತಿರವಾಗಿ ಸೆಳೆದುಕೊಂಡು ಮೃದುವಾಗಿ ಒಬ್ಬರನ್ನೊಬ್ಬರು ತಬ್ಬಿಕೊಂಡರು. ಅವರ ಶ್ವಾಸವೂ ಬೆರೆತು ಪ್ರೀತಿಯ ಮಧುರ ಕ್ಷಣವು ಅವರ ನಡುವೆ ಹರಿಯಿತು. Double meaning joke. Arjun, ಕಲ್ಲಂಗಡಿ ತುಂಬಾ ಸಿಹಿಯಾಗಿದೆ ಅಲ್ವಾ? ಮಲ್ಲಿಕಾ, ಹೌದು, ನಿಮ್ಮ ಮಾತಿನಷ್ಟೇ ಸಿಹಿಯಾಗಿದೆ. ಅರ್ಜುನ್, ನನ್ನ ಮಾತು ಮಾತ್ರ ಸಿಹಿಯಾಗಿದೆ ಅಂತ ಹೇಳ್ತಿದೀಯಾ? ನನ್ನ ಸ್ಪರ್ಶ ಅಲ್ಲವೇ? ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಇಂತಹ ಆಕಸ್ಮಿಕ ಸ್ಪರ್ಶಗಳು ಆಗಿವೆಯೇ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಸೀಕ್ರೆಟ್ ಸ್ಟೋರಿ ಸರಣಿಗಾಗಿ ಸಬ್ಸ್ಕ್ರೈಬ್ ಮಾಡಿ.